ಸ್ನೇಹಿತರೆ, ವಿಜಯಪುರ ಜಿಲ್ಲೆಯ ಬೆಳೆ ಪರಿಹಾರದ ಪಟ್ಟಿಯನ್ನು ಇಲ್ಲಿ ರೈತರು ಚೆಕ್ ಮಾಡ್ಕೊಳ್ಬಹುದು. ಬೆಳೆ ಪರಿಹಾರದ ಒಂದು ಮಾಹಿತಿ, ಎಷ್ಟು ರೈತರು ಈಗಾಗಲೇ ನೋಂದಣಿ ಆಗಿದೆ, ಆ ಎಲ್ಲ ಒಂದು ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಬಹುದು. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಲ್ಲಿ ಸಂಪೂರ್ಣವಾಗಿ ಯಾವ ರೀತಿ ನೀವು ಚೆಕ್ ಮಾಡ್ಕೊಳ್ಬೋದು. ವಿಜಯಪುರ ಜಿಲ್ಲೆಯ ರೈತ ಫಲಾನುಭವಿಗಳು ಏನು ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿರುವಂಥ ರೈತರು ಇಲ್ಲಿ ಯಾವ ಯಾವ ರೈತರನ್ನ ಇಲ್ಲಿ ಬೆಳೆ ಪರಿಹಾರ ಯಾವ ರೈತರಿಗೆ ಸಿಗುತ್ತೆ ಅನ್ನುವ ಒಂದು ಸಂಪೂರ್ಣ ಮಾಹಿತಿ ನೀವು ಇಲ್ಲಿ ತಿಳ್ಕೊಳ್ಬೋದು ಸ್ನೇಹಿತರೆ. ಬಿಜಾಪುರ ಜಿಲ್ಲೆಯ ಎಲ್ಲ ಒಂದು ತಾಲೂಕು ತಾಲೂಕುವಾರು ಪಟ್ಟಿಗಳನ್ನು ಇಲ್ಲಿ ನಾನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೀಲಿಕ್ಕೆ ಹೋಗಬೇಡಿ. ಇದೇ ರೀತಿ ಉಪಯುಕ್ತವಾಗುವಂಥ ಮಾಹಿತಿ ನಾನು ಪ್ರತಿದಿನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಸ್ನೇಹಿತರೆ. ಬನ್ನಿ, ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಬೆಳೆ ಪರಿಹಾರದ ಎಂಟ್ರಿ ಮಾಡಿದ್ದ ಒಂದು ಮಾಹಿತಿ ನೀವು ತಿಳ್ಕೊಳ್ಬೇಕಂದ್ರೆ ಮೊದಲಿಗೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತಾರನೇ ಸಾಲು ಸೀಸನ್ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಖಾರಿಫ್ ಅಂತೇಳಿ. ಇಲ್ಲಿ ಫ್ಲಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಯಾವ ಜಿಲ್ಲೆಯ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಬೇಕಾಗಿದೆ, ಇಲ್ಲಿ ಬಿಜಾಪುರ ಅಂತಿದೆ ನೋಡಿ. ಬಿಜಾಪುರ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಗೆಟ್ ರಿಪೋರ್ಟ್ ಅಂತಿದೆ ನೋಡಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ನೋಡ್ಬೋದು ನೀವು ಸಂಪೂರ್ಣವಾಗಿ ವಿಜಯಪುರದ ಒಂದು ಸಂಪೂರ್ಣ ಮಾಹಿತಿ ಇಲ್ಲಿ ನೀವು ನೋಡ್ಬೋದು ನೋಡ್ಬೋದು ಸ್ನೇಹಿತರೆ. ಎಲ್ಲ ತಾಲೂಕುವಾರು ಮಾಹಿತಿ ನಾನು ನಿಮ್ಗೆ ತೋರಿಸಿ ತಿಳಿಸ್ಕೊಡ್ತೀನಿ ನೋಡಿ. ವಿಜಯಪು ವಿಜಯಪುರ ಜಿಲ್ಲೆ ಬಿಜಾಪುರದಲ್ಲಿ ಎರಡು ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಅರವತ್ತು ರೈತ ರೈತರನ್ನ ಎಂಟ್ರಿ ಮಾಡಿದ್ದಾರೆ, ನೋಂದಣಿ ಆಗಿದ್ದಾರೆ. ಮತ್ತು ಇಂಡಿ ತಾಲೂಕಿನಲ್ಲಿ ಎಪ್ಪತ್ತೊಂದು ಸಾವಿರದ ಒಂಬೈನೂರ ಮೂವತ್ತೈದು, ಸಿಂದಗಿ ತಾಲೂಕಿನಲ್ಲಿ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಅರವತ್ತೊಂಬತ್ತು, ಬಸವನ ಬಾಗೇವಾಡಿಯಲ್ಲಿ ನಲವತ್ತು ಸಾವಿರದ ಮುನ್ನೂರ ತೊಂಬತ್ತಾರು, ಮುದ್ದೇಬಿಹಾಳದಲ್ಲಿ ಮೂವತ್ತೇಳು ಸಾವಿರದ ಐದುನೂರ ನಲವತ್ತೊಂಬತ್ತು, ನಿಡಗುಂದಿಯಲ್ಲಿ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತು ರೈತರನ್ನ ನೋಂದಣಿ ಮಾಡಿದ್ದಾರೆ. ಬಬಲೇಶ್ವರದಲ್ಲಿ ಇಪ್ಪತ್ತೊಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಚಡ್ಚಣದಲ್ಲಿ ಮೂವತ್ತು ಸಾವಿರದ ಹನ್ನೊಂದು ರೈತರನ್ನ ನೋಂದಣಿ ಮಾಡಿದ್ದಾರೆ. ತಾಳಿಕೋಟೆಯಲ್ಲಿ ಮೂವತ್ತು ಸಾವಿರದ ಆರುನೂರ ಎಪ್ಪತ್ತೈದು ರೈತರನ್ನ ನೋಂದಣಿ ಮಾಡಿಕೊಂಡಿದ್ದಾರೆ. ತಿಕೋಟದಲ್ಲಿ ಇಪ್ಪತ್ತು ಸಾವಿರದ ನಾಲ್ಕುನೂರ ಎಂಬತ್ತ್ಮೂರು ರೈತರನ್ನ ನೋಂದಣಿ ಮಾಡಿದ್ದಾರೆ. ಕೋಲಾರದಲ್ಲಿ ಹದಿನಾಲ್ಕು ಸಾವಿರದ ಒಂದು ನೂರ ಎಂಬತ್ತೊಂದು, ದೇವರಿಪ್ಪರಿಗೆಯಲ್ಲಿ ಮೂವತ್ತು ಸಾವಿರದ ನಲವತ್ತ್ಮೂರು, ಆಲ್ಮೇಲದಲ್ಲಿ ಇಪ್ಪತ್ತೆರಡು ಸಾವಿರದ ಒಂದು ನೂರ ತೊಂಬತ್ತು ರೈತರನ್ನ ನೋಂದಣಿ ಮಾಡಿದ್ದಾರೆ.
ಇದರಲ್ಲಿ ಒಂದು ಈಗ ಅಪ್ರೂವ್ಡ್ ಆಗಿರುವಂಥದ್ದು ಮೂವತ್ತೊಂಬತ್ತು ಸಾವಿರದ ನಾಲ್ಕು ಸಾರಿ ಮೂರು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ಐವತ್ನಾಲ್ಕು ರೈತರನ್ನ ಈಗ ಆಲ್ರೆಡಿ ಅಪ್ರೂವಲ್ ಕೊಟ್ಟಿರುವಂಥದ್ದು ಇಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಸಂಪೂರ್ಣವಾಗಿ ಇಲ್ಲಿ ರೈತರ ಒಂದು ಇನ್ಫಾರ್ಮೇಷನ್ ತಿಳಿಸಿಕೊಟ್ಟಿದ್ದೀನಿ. ಒಂದು ಬೇರೆ ಬೇರೆ ಡಿಸ್ಟಿಕ್ ಮಾಹಿತಿನೂ ಕೂಡ ನಾನು ತಿಳಿಸಿಕೊಡ್ತೀನಿ. ಪ್ರತಿದಿನ ಕೂಡ ನೀವು ವಿಡಿಯೋನ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ರೀತಿಯಾದಂಥ ಒಂದು ಮಾಹಿತಿ ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. Thank you.